ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆ ಚೆನ್ನಮ್ಮನ ಕಿತ್ತೂರಿನಿಂದ ಕಪ್ಪತ್ತಗುಡ್ಡದವರೆಗೆ ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು. ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆಯನ್ನು ಯಶಸ್ವಿಗೊಳಿಸೋಣ. ವಿಶೇಷವಾಗಿ ನಮ್ಮ ನಂದಿವೇರಿ ಮಠದ ಕರ್ತೃ ನಂದಿವೇರಿ ಬಸವಣ್ಣ ಆಗಿರೋದ್ರಿಂದ ಇವತ್ತು ನಂದಿಗಳ ಮೂಲಕವಾಗಿ ಕೃಷಿಯನ್ನ ಪುನರುತ್ಥಾನ ಮಾಡತಕ್ಕಂಥ ತುಂಬಾ ಅಗತ್ಯವಾಗಿರುವಂತಹ ಅನಿವಾರ್ಯತೆಯ ಸನ್ನಿವೇಶದಲ್ಲಿರೋದ್ರಿಂದ ನಂದಿ ಕೃಷಿ ಪುನರುತ್ಥಾನಕ್ಕಾಗಿ ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆ ಇದು ಚೆನ್ನಮ್ಮನ ಕಿತ್ತೂರಿನಿಂದ ಕಪ್ಪತ್ತಗುಡ್ಡದವರೆಗೆ, ಕಪ್ಪತ್ತಗುಡ್ಡದಲ್ಲಿರುವಂತಹ ಡೋಣಿ ಗ್ರಾಮದ ಶ್ರೀ ನಂದಿವೇರಿ ಸಂಸ್ಥಾನ ಮಠದವರೆಗೆ ಸಹಸ್ರಮಾನಗಳಿಂದ ಪರಂಪರಾಗತವಾಗಿ ಭರತಖಂಡಕ್ಕೆ ಆಹಾರ ಭದ್ರತೆ ಒದಗಿಸುತ್ತಿದೆ ನಂದಿ ಕೃಷಿ. ನಂದಿ ಆಧಾರಿತ ಉಳುಮೆಯಿಂದ ಸುಸ್ಥಿರ ಭೂಫಲವತ್ತತೆ ಕಾಯ್ದುಕೊಂಡು ಸುರಕ್ಷಿತ ಹಾಗೂ ಸುಸ್ಥಿರ ಆಹಾರ ಭದ್ರತೆಯನ್ನು ನಮ್ಮ ಪೂರ್ವಜರು ಹೊಂದಿದ್ದರು. ಆದರೆ ಈಗ ನಾವೆಲ್ಲರೂ ರಾಸಾಯನಿಕ ಕೃಷಿಯೆಡೆಗೆ ಆಕರ್ಷಿತಗೊಂಡಿರುವುದರಿಂದ ಭೂಮಿ ತನ್ನ ಫಲವತ್ತತೆಯನ್ನು ಕಳೆದುಕೊಂಡು ಕಳೆದುಕೊಳ್ಳುತ್ತಿದ್ದು ಆಹಾರ ಉತ್ಪಾದನೆಯಲ್ಲಿ ಇಳುವರಿ ಹಾಗೂ ಗುಣಮಟ್ಟದಲ್ಲಿ ಕುಸಿತವಾಗಿದ್ದರಿಂದ ನಮ್ಮ ರೈತ ಸಂಕಷ್ಟಕ್ಕೀಡಾಗುತ್ತಿದ್ದಾರೆ. ಹಾಗಾಗಿ ನಂದಿ ಕೃಷಿಯ ಪುನರುತ್ಥಾನದ ಅವಶ್ಯಕತೆ ಇದ್ದು ರೈತರು ಪುನಃ ನಂದಿ ಕೃಷಿಯಲ್ಲಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸುವುದಕ್ಕಾಗಿ ಮತ್ತು ಪ್ರೋತ್ಸಾಹಿಸುವುದಕ್ಕಾಗಿ ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆಯನ್ನು ಆಯೋಜಿಸಲಾಗಿದೆ. ಕಾಯಕಯೋಗಿ ಬಸವ ಸ್ವರೂಪಿ ನಂದಿಗಳನ್ನು ಸಾಕಿ ಸಲಹಿ ಪಾಲನೆ ಪೋಷಣೆ ಮಾಡಿ ಶ್ರದ್ಧೆಯಿಂದ ದಿನನಿತ್ಯ ಪೂಜೆ ಸಲ್ಲಿಸಿ ದೈನಂದಿನ ಕೃಷಿ ದೈನಂದಿನ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿದಲ್ಲಿ ಕೃಷಿ ಸಂಪದ್ಭರಿತವಾಗಿ ದೇಶ ಅಭಿವೃದ್ಧಿಯತ್ತ ಮುನ್ನಡೆಯಲು ಅಭಿವೃದ್ಧಿ ಪಥದತ್ತ ಮುನ್ನಡೆಯಲು ಸಾಧ್ಯವಾಗುತ್ತದೆ. ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆಯು ನಂದಿ ಕೃಷಿಯನ್ನು ಪುನರುತ್ಥಾನಗೊಳಿಸಬಲ್ಲ ನಿರಂತರ ಅಭಿಯಾನದ ಶುಭಾರಂಭವಾಗಿದೆ. ಈ ಅಭಿಯಾನ ಪ್ರತಿ ರೈತನ ಮನೆಯಿಂದ, ಪ್ರತಿ ನಂದಿ ಕೊಟ್ಟಿಗೆಯಿಂದ ಉದ್ಭವಗೊಂಡು ಕೃಷಿ ಭೂಮಿಯ ಫಲವತ್ತತೆ ಕಾಯ್ದುಕೊಳ್ಳುವ ರಾಸಾಯನಿಕ ಮುಕ್ತ ಕೃಷಿಯೆಡೆಗೆ ಕ್ರಮಿಸಿ ಉತ್ಕೃಷ್ಟ ಗುಣಮಟ್ಟದ ಧಾನ್ಯ, ಸಿರಿಧಾನ್ಯ, ಹಣ್ಣು ಹಂಪಲುಗಳನ್ನು ಬೆಳೆಯಲು ಪ್ರೇರಣಾತ್ಮಕವಾಗಿರುವ ನಂದಿ ಕೃಷಿಯು ಸುಸ್ಥಿರ ಕೃಷಿಗೆ ನಾಂದಿ ಹಾಡಲಿದೆ. ಹಾಗಾಗಿ ರೈತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಂದಿ ಕೃಷಿ ಅಭಿಯಾನದಲ್ಲಿ ಪಾಲ್ಗೊಂಡು ವಿಷಮುಕ್ತ ಆಹಾರ ಬೆಳೆಯಲು ಪ್ರೇರೇಪಿಸಲು ಆಯೋಜನೆಗೊಂಡಿರುವ ಈ ಅಭಿಯಾನವನ್ನು ಯಶಸ್ವಿಗೊಳಿಸಲು ತಮ್ಮೆಲ್ಲರನ್ನು ನಾನು ಈ ಮೂಲಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ನಂದಿ ಭೂಷಿತ ಕಪ್ಪತಜ್ಯೋತಿ ಯಾತ್ರೆಯು ಚೆನ್ನಮ್ಮನ ಕಿತ್ತೂರಿನಿಂದ ಆರಂಭವಾಗ್ತದೆ. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಕಿತ್ತೂರು ಸಮೀಪದ ನಿಚ್ಚುಣಕಿ ಗ್ರಾಮದಲ್ಲಿ ಅಲ್ಲಿ ಪೂರ್ವಭಾವಿ ಸಿದ್ಧತಾ ಸಭೆ ನಡೀತಾ ಇದೆ. ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಂದಿ ಪೂಜೆ ಹಾಗೂ ದೀಪ ಪ್ರಜ್ವಲನೆ, ಒಂಬತ್ತು ಹದಿನೈದಕ್ಕೆ ನಂದಿ ಜ್ಯೋತಿ ಯಾತ್ರೆ ಶುಭಾರಂಭವಾಗುತ್ತದೆ. ಅದು ಚೆನ್ ಕಿತ್ತೂರು ಚೆನ್ನಮ್ಮನ ಕೋಟೆ ಮುಂಭಾಗದಲ್ಲಿ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮುಂದೆ ನಮ್ಮ ಈ ಕಪ್ಪತಜ್ಯೋತಿ ಯಾತ್ರೆ ಆರಂಭವಾಗ್ತಾ ಇದೆ. ಬೆಳಗ್ಗೆ ಒಂಬತ್ತು ನಲವತ್ತಕ್ಕೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ಕಪ್ಪತಜ್ಯೋತಿ ಪ್ರಯಾಣಿಸ್ತದೆ. ಬೆಳಗ್ಗೆ ಹತ್ತು ನಲವತ್ತಕ್ಕೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯಕ್ಕೆ ಕಪ್ಪತಜ್ಯೋತಿ ಆಗಮಿಸ್ತಾ ಇದೆ. ಪೂರ್ವಾಹ್ನ ಹನ್ನೊಂದರಿಂದ ಹನ್ನೊಂದು ಮೂವತ್ತರವರೆಗೆ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ನಂದಿ ಕೊಟ್ಟಿಗೆಯಲ್ಲಿ, ಅಲ್ಲಿ ಐವತ್ತು ನಂದಿಗಳಿದಾವೆ. ಇವತ್ತು ನಂದಿಗಳು ನಮ್ಮ ಕೃಷಿಯ ಅವಿಭಾಜ್ಯ ಅಂಗವಾಗಿರೋದ್ರಿಂದ ಐವತ್ತು ಆ, ಕೃಷಿ ಇರುವಂತಹ ನಂದಿ ಕೊಟ್ಟಿಗೆಯಲ್ಲಿ ನಂದಿ ಪೂಜೆಯನ್ನು ನೆರವೇರಿಸುವುದು. ಪೂರ್ವಾಹ್ನ ಹನ್ನೊಂದು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಂದಿ ಕೃಷಿ ಸಂಕಲ್ಪ ಪ್ರಥಮ ವೇದಿಕೆ ಕಾರ್ಯಕ್ರಮ ಈ ಧಾರವಾಡದ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಇಲ್ಲಿ ನಡೀತಾ ಇದೆ. ಅದರ ಅದರಲ್ಲಿ ಧಾರವಾಡ ಮುರುಘಾಮಠದ ಪೂಜ್ಯ ಶ್ರೀಗಳವರು ಭಾಗವಹಿಸ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಇಲ್ಲಿಯೇ ಭೋಜನದ ವ್ಯವಸ್ಥೆ ಇದೆ. ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಗಂಟೆವರೆಗೆ ಧಾರವಾಡ ನಗರದ ಪ್ರದಕ್ಷಿಣೆಯನ್ನ ಮಾಡಿ ನಮ್ಮ ಕಪ್ಪತ್ ಜ್ಯೋತಿ ಯಾತ್ರೆಯು ಸಾಯಂಕಾಲ ನಾಲ್ಕು ಗಂಟೆಗೆ ನವನಗರ, ಹುಬ್ಬಳ್ಳಿಯ ನವನಗರಕ್ಕೆ ಪ್ರಯಾಣ ಬಳಸುವುದು. ಸಾಯಂಕಾಲ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಹುಬ್ಬಳ್ಳಿ ನವನಗರದ ಪ್ರದಕ್ಷಿಣೆ. ಅಲ್ಲಿಂದ ಸಾಯಂಕಾಲ ಆರರಿಂದ ಎಂಟು ಗಂಟೆಯವರೆಗೆ ನವನಗರದಲ್ಲಿರುವ ಹುಬ್ಬಳ್ಳಿಯ ನವನಗರದಲ್ಲಿರುವ ಈಶ್ವರ ದೇವಸ್ಥಾನದಲ್ಲಿ ನಂದಿ ಕೃಷಿ ಸಂಕಲ್ಪದ ದ್ವಿತೀಯ ವೇದಿಕೆಯ ಕಾರ್ಯಕ್ರಮ ಆ ಈಶ್ವರ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಂತರ ಅಲ್ಲಿಯೇ ಪ್ರಸಾದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ. ಇಪ್ಪತ್ತೆಂಟನೇ ತಾರೀಕು ಮಂಗಳವಾರ ಬೆಳಗ್ಗೆ ಏಳು ಗಂಟೆಗೆ ಹುಬ್ಬಳ್ಳಿಯ ನವನಗರದಲ್ಲಿ ಉಪಹಾರವನ್ನು ಮುಗಿಸಿ ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಕಪ್ಪತಜ್ಯೋತಿ ಯಾತ್ರೆ ಹುಬ್ಬಳ್ಳಿಗೆ ಪ್ರಯಾಣಿಸ್ತಾ ಇದೆ. ಹುಬ್ಬಳ್ಳಿಯ ಲಿಂಗರಾಜ ನಗರದ ಸಮುದಾಯ ಭವನಕ್ಕೆ ಅಲ್ಲಿ ಬಂದು ಪೂಜೆಗೊಂಡು ಪೂಜಾ ಕಾರ್ಯಕ್ರಮ ನಂತರ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಆ ಹುಬ್ಬಳ್ಳಿ ನಗರವನ್ನು, ಲಿಂಗರಾಜ ನಗರವನ್ನು ಪ್ರದಕ್ಷಿಣೆ ಮಾಡಿಕೊಂಡು ಅಲ್ಲಿಂದ ಹತ್ತು ಗಂಟೆಯಿಂದ ಹುಬ್ಬಳ್ಳಿಯಿಂದ ಗದುಗಿಗೆ ನಮ್ಮ ಈ ಯಾತ್ರೆ ಪ್ರಯಾಣಿಸ್ತದೆ. ಹನ್ನೊಂದು ಗಂಟೆಗೆ ಗದಗ ನಗರಕ್ಕೆ ಆಗಮನ. ಗದುಗಿನ ಡಂಬಳನಾಕದಲ್ಲಿರುವ ನಮ್ಮದೇ ಆದಂತಹ ಶ್ರೀ ನಂದಿವೇರಿ ಸಂಸ್ಥಾನ ಮಠದಲ್ಲಿ ನಂದಿಯ ಪೂಜೆ ಆಗುತ್ತೆ. ಮಧ್ಯಾಹ್ನ ಪೂರ್ವಾಹ್ನ ಹನ್ನೊಂದು ಹದಿನೈದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಗದಗ ನಗರದ ಪ್ರದಕ್ಷಿಣೆ. ಮಧ್ಯಾಹ್ನ ಹನ್ನೆರಡು ನಲವತ್ತೈದರಿಂದ ಹನ್ನೆರಡು ನಲವತ್ತೈದಕ್ಕೆ ಡೋಣಿ ಗ್ರಾಮಕ್ಕೆ ಆಗಮನ. ಮಂಗಲ ಸಕಲ ಮಂಗಲವಾದ್ಯಗಳೊಂದಿಗೆ ಮಧ್ಯಾಹ್ನ ಹನ್ನೆರಡು ನಲವತ್ತೈದರಿಂದ ಒಂದು ನಲವತ್ತೈದರವರೆಗೆ ಡೋಣಿ ಗ್ರಾಮದ ಪ್ರದಕ್ಷಿಣೆ. ಮಧ್ಯಾಹ್ನ ಒಂದು ಹದಿನೈದಕ್ಕೆ ಕಪ್ಪತ್ತಗುಡ್ಡದ ಮಡಲಲ್ಲಿರುವ ಶ್ರೀ ನಂದಿವೇರಿ ಸಂಸ್ಥಾನ ಮಠಕ್ಕೆ ಕಪ್ಪತ್ ಜ್ಯೋತಿಯ ಆಗಮನ. ಮಧ್ಯಾಹ್ನ ಒಂದು ಮೂವತ್ತರಿಂದ ಡೋಣಿ ಗ್ರಾಮದ ಸಮೀಪದ ಕಪ್ಪತಗುಡ್ಡದ ಮಡಲಲ್ಲಿರುವ ಮಠದಲ್ಲಿ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ರು ಮತ್ತು ಸ್ಥಳೀಯ ಶಾಸಕರಾದಂತಹ ಶ್ರೀ ಜಿ ಎಸ್ ಪಾಟೀಲ್ರು ಬರ್ತಾ ಇದ್ದಾರೆ. ಅಲ್ಲಿ ಕಪ್ಪತ್ತಗುಡ್ಡದ ನಂದಿವೇರಿ ಮಠದ ಪಕ್ಕದಲ್ಲಿರುವಂತಹ ಬಂಗಾರದ ಕೊಳ, ಅಲ್ಲಿ ತೀರ್ಥೋದ್ಭವ, ಪುಣ್ಯ ತೀರ್ಥದ ಪ್ರೋಕ್ಷಣೆ, ನಂದಿವೇರಿ ಬಸವಣ್ಣನ ದರ್ಶನ ಹಾಗೂ ಪ್ರಸಾದ ಸೇವನೆ. ಮಧ್ಯಾಹ್ನ ಎರಡು ಮೂವತ್ತರಿಂದ ಮೂರು ಮೂವತ್ತರವರೆಗೆ ಮೂರು ಮೂವತ್ತು ಗಂಟೆಯವರೆಗೆ ನಂದಿಯ ಪೂಜೆ, ನಂದಿ ಕೃಷಿ ಸಂಕಲ್ಪ ಹಾಗೂ ಪೂಜ್ಯ ಶ್ರೀಗಳವರ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮ ಸಾಯಂಕಾಲ ನಾಲ್ಕು ಗಂಟೆಗೆ ಮಂಗಲವಾಗ್ತದೆ. ಇಂಥ ನಂದಿ ಭೂಷಿತ ಕಪ್ಪತಜ್ಯೋತಿ ಯಾತ್ರೆ ಇವತ್ತು ಕೃಷಿಯ ಪುನರುತ್ಥಾನಕ್ಕಾಗಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಆ, ಇಡೀ ಸಾರ್ವಜನಿಕರು ಮತ್ತು ಕರ್ನಾಟಕದ ಏಳು ಕೋಟಿ ಜನ ಕಪ್ಪತ್ತಗುಡ್ಡದ ಜೊತೆಗೆ ಭಾವಬಂಧದ ಬೆಸುಗೆಗಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಎಲ್ಲರಿಗೂ ನಮಸ್ಕಾರ. ತಿಪ್ಪಿ ಗೊಬ್ಬರ, ಸಗಣಿ ಗೊಬ್ಬರ ಇದ್ರೆ ಮಾತ್ರ ಸಾವಯವ ಕೃಷಿ ಮತ್ತು ಶುದ್ಧ ಆಹಾರ ನಮ್ಗೆ ಲಭ್ಯವಾಗ್ತದೆ. ನಾವು ನಂದಿವೇರಿ ಮಠ ಸ್ವಾಮಿಗಳಾಗಿರೋದ್ರಿಂದ, ನಮ್ಮ ಮೂಲ ಕರ್ತೃ ನಂದಿಯೇ ಆಗಿರೋದ್ರಿಂದ, ನಾವು ನಂದಿ ಕೃಷಿ ಪುನರುತ್ಥಾನಕ್ಕಾಗಿ ಮಾಡ್ತಕ್ಕಂಥ ಒಂದು ರೈತರ ಜಾಗೃತಿ, ರೈತರ ಸಂಘಟನೆ ಕಾರ್ಯಕ್ರಮ. ಇವತ್ತು ಮಣ್ಣು ಉಳಿಬೇಕಾಗ್ಯದ. ನೀವೆಲ್ಲ ರೈತ ಮಕ್ಕಳು ಅಂತ ಅಂದ್ಕೋತೀನಿ ನಾನು. ಇವತ್ತು ಮಣ್ಣು ಉಳಿಬೇಕಾಗ್ಯದ. ಮಣ್ಣು ಏನಾಗ್ಯದ? ಸಿಮೆಂಟ್ ಆಗ್ಯದ. ಹೊಲಕ್ಕೆ ಹೋಗಿಬಿಟ್ರ ಮಣ್ಣು ಸಿಮೆಂಟ್ ಆದಂಗ ಆಗ್ಯದ. ಹಂಗಾರೆ ಮಣ್ಣು ಸಿಮೆಂಟ್ ಆದ್ರೆ ಮುಂದೆ ಗತಿ ಏನು? ಮಣ್ಣು ಸತ್ತು ಹೋಗ್ಬಿಟ್ಟದ ಇವತ್ತು. ಹಂಗಾರೆ ಮಣ್ಣು ಜೀವಂತ ಆಗ್ಬೇಕಾರ ಮಣ್ಣು ಜೀವಂತ ಆಗ್ಬೇಕಾರ ಅದಕ್ಕೆ ಸಗಣಿ ಗೊಬ್ಬರ, ತಿಪ್ಪಿ ಗೊಬ್ಬರ ಇಂಥವೆಲ್ಲ ಹಾಕ್ಬೇಕು. ಹೊಲಕ್ಕೆ ಒಡ್ಡು ಹಾಕ್ಬೇಕು. ನನ್ನ ಜೊತೆಗೆ ಒಡ್ಡಿನವ್ರು ಇದ್ದಾರೆ ಇಲ್ಲಿ. ಅಂದ್ರ ಇವೆಲ್ಲ ಕೃಷಿಗೆ ಸಂಬಂಧಪಟ್ಟಂತಹ ಸಂಗತಿಗಳು. ಇವತ್ತು ಜನರು ಇದನ್ನು ಮರಿತಾ ಇದ್ದಾರೆ. ಇವತ್ತು ಜಂತುಗುಂಟೆ ಅಂದ್ರೆ ಗೊತ್ತಿಲ್ಲ, ಗ್ವಾರಿ ಗೊತ್ತಿಲ್ಲ, ಕಣ ಗೊತ್ತಿಲ್ಲ, ಒಕ್ಕಲ್ತನ ಗೊತ್ತಿಲ್ಲ. ಅಭಿವೃದ್ಧಿ ಆಯ್ತು ಅಭಿವೃದ್ಧಿ ಆಯ್ತು ಅಂತ ನಾವು ಭಾವಿಸ್ತೇವೆ. ಆದ್ರೆ ನಾವೆಲ್ಲೋ ಏನೋ ಕೃಷಿ ವಿಷಯದಲ್ಲಿ ನಮ್ಮಿಂದ ತಪ್ಪುಗಳಾಗ್ತಾ ಇದಾವೆ. ಇವತ್ತು ದೊಡ್ಡ ದೊಡ್ಡ ಮನಿ ಕಟ್ಕೊಂತೀವಿ ನಾವು, ಬಹಳ ಸಬೂತಾದ ಮನಿ ಕಟ್ಕೋತೀವಿ. ಮನ್ಯಾಗ ಎತ್ತು ಆಕಳಿಗೆ ಜಾಗ ಇರಂಗಿಲ್ಲ. ಎಲ್ಲದಕ್ಕೂ ಜಾಗ ಕೊಡ್ತೀವಿ. ಒಂದು ಕಾಲ್ಮರಿ ಬಿಡ ಜಾಗ ಬಿಟ್ಟಿರ್ತೇವೆ, ಎತ್ತು ಆಕಳಕ್ಕೆ ಜಾಗ ಇಲ್ಲ. ಒಂದು ಕಾಲಕ್ಕೆ ಎತ್ತು ಆಕಳಕ್ಕೆ ಜಾಗ ಕೊಟ್ಟು ಮನಿ ಕಟ್ತಿದ್ರು ನಮ್ಮ ಹಿರಿಯರು. ಆ ನಂತರ ಕನ್ಯೆ ಕೊಡಕ್ ಬಂದ್ರ ಜೋಳನ್ ಚೀಲ ನಿಟ್ಟು ಗೋಧಿ ಚೀಲ ನಿಟ್ಟು ನೋಡಿ ಕನ್ಯೆ ಕೊಡ್ತಿದ್ರೆ, ನಿನ್ ಮಗಳು ಸುಖವಾಗಿರ್ತಾಳ ಕೊಟ್ಟು ಬಿಡು ಕನ್ಯೆ ಅಂತಿದ್ರು. ಇವತ್ತು ಎಂಥ ಸನ್ನಿವೇಶ ಬಂತಂದ್ರೆ ಒಕ್ಕಲ್ತನ ಮಾಡ್ತಾನೆ ಕನ್ಯೆ ಕೊಡ್ಲಾರಂತಹ ಸ್ಥಿತಿ ನಾವು ಬಂದ್ಬಿಟ್ಟೆವು. ಹಾಗಾಗಿ ಇದು ಜನಸಂಘಟನೆ, ಜನಜಾಗೃತಿಗಾಗಿ ಕಾರ್ಯಕ್ರಮ.
ಭಾವಬಂಧ ಬೆಸುಗೆ ಸಲುವಾಗಿ ನಾವು ಕೆಲಸ ಮಾಡ್ತಿದ್ವಿ. ಇವತ್ತು ಆ ಭಾವಬಂಧದ ಬೆಸುಗೆ ಜೊತೆಗೆ ಭಕ್ತಿ ಭಾವಬಂಧ ಬೆಸುಗೆ ಅದನ್ನು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ಸ್ವಾಮೀಜಿಯವರ ನೇತೃತ್ವದೊಳಗೆ ಸನ್ನಿಧಿಯೊಳಗೆ ಈ ಕಪ್ಪತಜ್ಯೋತಿ ನಂದಿಭೂಷಿತ ಕಪ್ಪತಜ್ಯೋತಿ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರೊಳಗೆ ಈ ಕಡೆ ವಿಜ್ಞಾನಿಗಳೇ ಇದ್ದಾರೆ, ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳಿದ್ದಾರೆ, ಜನಸಾಮಾನ್ಯ ರೈತರಿದ್ದಾರೆ, ಆಮೇಲೆ ತಜ್ಞರಿದ್ದಾರೆ. ಎಲ್ಲರ ಒಂದು ಸಂಘಟನೆಯನ್ನು, ಎಲ್ಲರ ಒಂದು ವಿಚಾರ ವಿನಿಮಯ ವಿನಿಮಯವನ್ನು ಮಾಡ್ಕೊಳ್ಳತಕ್ಕಂಥ ಒಂದು ವೇದಿಕೆಯಾಗಿ ಇದು ರೂಪಾಂತರ ಆಗ್ತಾ ಇದೆ. ಅಂಥ ಕೆಲಸಕ್ಕೆ ನಮ್ಮ ಪೂಜ್ಯ ಪೂಜ್ಯರು ಅದಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ತಮ್ಮೆಲ್ಲರದ್ದು ಸಹಕಾರ ಇರಲಿ ಅಂತೇಳಿ ನಾನು ಈ ಮೂಲಕ.